Honnavar ತಾಲೂಕಿನ ದರ್ಬೆಜಡ್ಡಿಯ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲಾ ಆವರಣದಲ್ಲಿ ಕರ್ನಾಟಕ ಕ್ರಾಂತಿರಂಗ ಸಾಲ್ಕೋಡ್ ಘಟಕ ಹಾಗೂ ಗ್ರಾಮಸ್ಥರ ಆಶ್ರಯದಲ್ಲಿ ಅದ್ದೂರಿಯಾಗಿ ಏಳನೇ ವರ್ಷದ ಕನ್ನಡ ಹಬ್ಬ ನಡೆಯಿತು. ಜೆಡಿಎಸ್ ಮುಖಂಡ ಸೂರಜ್ ನಾಯ್ಕ್ ಸೋನಿ ಅವರು ಏಳನೇ ವರ್ಷದ ಕನ್ನಡ ಹಬ್ಬ ಉದ್ಘಾಟಿಸಿದರು. ಕ್ರಾಂತಿರಂಗ ಸಂಘಟನೆಯು ಸಾಲ್ಕೋಡ್ ವ್ಯಾಪ್ತಿಯ ಎಷ್ಟೋ ಜ್ವಲಂತ ಸಮಸ್ಯೆಗಳಿಗೆ ಸ್ಪಂದಿಸಿ ಬಹಳಷ್ಟು ಜನರ ಬದುಕಿಗೆ ಆಶಾಕಿರಣವಾಗಿದೆ. ಇನ್ನು ಈ ಭಾಗದಲ್ಲಿ ಚಿರತೆ ಸೇರಿದಂತೆ ಕಾಡು ಪ್ರಾಣಿಗಳ ಉಪಟಳ ಹೆಚ್ಚಾಗಿದೆ. ಸರ್ಕಾರ ಇಲ್ಲಿ ಅಭಯಾರಣ್ಯ ಮಾಡಿ ಜನರಿಗೆ ತೊಂದರೆ ಕೊಡುವ ಬದಲು ಆದಾಯ ತರುವಂತ ಪ್ರಾಣಿ ಸಂಗ್ರಹಾಲಯ ಮಾಡುವ ಯೋಜನೆ ರೂಪಿಸಿ ಪ್ರವಾಸೋದ್ಯಮಕ್ಕೆ ಉತ್ತೇಜನ ನೀಡಬೇಕು ಎಂದು ಹೇಳಿದರು.
ಈ ಸಂಘಟನೆ ಎಷ್ಟೋ ಜನರಿಗೆ ಆಶಾಕಿರಣ ಆಗಿದೆ. ಈ ಸಂಘಟನೆ ಮುಖಾಂತರ ಇಲ್ಲಿ ಸಾಲ್ಕೋಡ್ ಪಂಚಾಯತ್ ಆಗುವಂತ ತೊಂದರೆಗಳಲ್ಲಿ ಸ್ಪಂದಿಸಿದ್ದೀರಿ. ಸಾಲ್ಕೋಡದಲ್ಲಿ ಚಿರತೆ ಬಂದದಂತೆ, ಆ ಚಿರತೆ ಇಲ್ಲಿ ಅಲ್ವೇ ಅಲ್ಲ, ನೀವು ಎಲ್ಲಿಂದ ತಂದು ಹಾಕ್ಬಿಟ್ರಿ ಅಲ್ಲಿ ಅಂತ. ಅದ್ರ ಬದಲು ಇಲ್ಲೇ ಒಂದು ಮುನ್ನೂರು ನಾನ್ನೂರು ಎಕರೆ ಫಾರೆಸ್ಟ್ ಲ್ಯಾಂಡ್ ಅನ್ನ ಐಡೆಂಟಿಫೈ ಮಾಡಿ ಅದಕ್ಕೆ ಸರಿಯಾದ ಬೇಲಿ ಹಾಕಿ ಒಂದಿಷ್ಟು ಪ್ರಾಣಿಗಳು ಬಿಟ್ಟು ಅದನ್ನ ನೋಡ್ಕೊಳಕ್ಕೆ ಇಲ್ಲಿಯೇ ಜನ ಕೊಟ್ಟಿದ್ರೆ ಅದೊಂದು ಜನರಿಗೆ ಇನ್ಕಮು ಆಗ್ತಿತ್ತು, ನಿಮ್ಮ ಅರಣ್ಯ ನಾಶನೂ ಆಗುದಿಲ್ಲ ಆಗಿತ್ತು, ಅರಣ್ಯ ಉಳಿಸ್ಕೊಂಡು ಹೋಗ್ತಿದ್ರು ಅಂತ. ನೀವು ಐಡೆಂಟಿಫೈ ಮಾಡಿ ಸಪ್ರೇಟ್ ಮಾಡಿ ಒಂದು ಝೂ ಅಂತ ಮಾಡಿ ಏನಾದ್ರು ಮಾಡಿದ್ರೆ ಇಲ್ಲಿ ಟೂರಿಸಂ ಭಾಗನೂ ಹೌದು, ಇದು ಅತ್ಯಂತ ಆ, ಹೆಚ್ಚಿನ ಜನ ಇಲ್ಲಿ ಟೂರಿಸಮ್ಗಾಗಿ ಬರ್ತಾ ಇದ್ದಾರೆ. ಅದೊಂದು ಆ, ಅದು ಒಂದು ಅವಕಾಶ ಆಗ್ಬಿಟ್ಟಿತ್ತು ನ್ಯಾಷನಲ್ ಪಾರ್ಕ್ ಅಂದ್ಕೊಂಡು. ಅದ್ರ ಬಿಟ್ಕೊಂಡು ನೀವು ಅಭಯಾರಣ್ಯ ಅಂತ ಮಾಡಿಬಿಟ್ಟು ಇಡೀ ನಮ್ಮ ಜನರಿಗೆ ಒಕ್ಲೆಕ್ಸ್ ಒಕ್ಲೆಕ್ಸುವಂಥದ್ದು ಮಾಡ್ತಾ ಇದ್ದೀರಲ್ಲ, ಯಾವ ಕಾರಣಕ್ಕೂ ನಾವು ಬಿಡೋದಿಲ್ಲ ನಿಮ್ಗೆ ಒಕ್ಲೆಕ್ಸಕ್ಕೆ ಅಂತ ಆ ಮಾತನ್ನಲ್ಲಿ ಹೇಳಿದೆ.
ಮುಖ್ಯ ಅತಿಥಿಯಾಗಿ ಪಾಲ್ಗೊಂಡಿದ್ದ ನ್ಯಾಯವಾದಿ ವಿಕ್ರಮ್ ನಾಯ್ಕ್ ಮಾತನಾಡಿ, ಮಾಲ್ಕಿ ಅಥವಾ ಜಿಪಿಎಸ್ ಜಾಗದಲ್ಲಿ ಕಾಡು ಪ್ರಾಣಿಗಳಿಂದ ಹಾನಿ ಉಂಟಾದರೆ ಅದಕ್ಕೆ ಸರ್ಕಾರ ಪರಿಹಾರ ಕೊಡಬೇಕೆಂದು ಕಾನೂನಿದೆ. ಕ್ರಾಂತಿರಂಗದಂತಹ ಸಂಘಟನೆಗಳು ಸರ್ಕಾರದ ವಿರುದ್ಧ ಧ್ವನಿ ಎತ್ತಿ ಈ ಶೋಷಿತರ ಪರ ನಿಲ್ಲಬೇಕು. ನ್ಯಾಯ ಕೊಡಿಸುವಲ್ಲಿ ನಾನು ಸಹ ನಿಮ್ಮೊಟ್ಟಿಗೆ ಸಹಕರಿಸುತ್ತೇನೆಂದು ಹೇಳಿದರು.
ಕಾನೂನು ಏನಾಗಿದೆ ಕೇಳಿದ್ರೆ, ನಿಮ್ಮ ಮಾಲ್ಕಿ ಜಾಗದಲ್ಲಿ ಅಥವಾ ಇವನ್ ಅರಣ್ಯ ಜಾಗ, ಜಿ ಪಿ ಎಸ್ ಜಾಗದಲ್ಲಿ ಕಾಡು ಪ್ರಾಣಿಗಳು ಬಂದು ಹಾವಳಿ ಮಾಡಿದ್ರೆ, ಅದರಿಂದ ಅನ್ಯಾಯ ಆದ್ರೆ, ಹಾನಿ ಆದ್ರೆ ಅದಕ್ಕೆ ಸರ್ಕಾರ ಪರಿಹಾರ ಕೊಡ್ಬೇಕಂತ ಕಾನೂನು ಇದೆ. ಇಲ್ಲಿ ಜರ್ಬಿಲಿ ಜರ್ಬಿಲಿ ಜನ ನಿಮ್ ಜೊತೆ ಇದ್ದಾರೆ, ಇಷ್ಟೆಲ್ಲ ನೀವು ಕಾರ್ಯಕ್ರಮ ನೋಡಿ ಇಷ್ಟು ಜನ ಸೇರಿದ್ದಾರೆ ಅಂತ ಹೇಳಿದ್ರೆ ಅವರು ನಿಮ್ ಜೊತೆ ನಿಲ್ತಾರೆ ಅಂತ ಅರ್ಥ. ಅಂದ್ರೆ ಬರೀ ದುಡ್ಡು ಇದು, ಆ, ಏನಾದ್ರೂ ಒಂದು ಹತ್ತು ಇಪ್ಪತ್ತು ಸಾವಿರ ಆರೋಗ್ಯ ಹಾಳಾಗದೆ ಅಥವಾ ಆರೋಗ್ಯ ತೊಂದರೆ ಆದ ಕೊಟ್ಟು ಅದು ಅದು ಆಗುದಿಲ್ಲ. ಅದು ಬರೀ ದೇಣಿಗೆ ಆಗ್ತದೆ, ಅದು ಬರೀ ದೇಣಿಗೆ ಅಷ್ಟೇ ಕೊಡೋದು. ನೀವು ಹೋರಾಟ ಮಾಡಬೇಕು, ಹೋರಾಟ ಮಾಡ್ತೀರಿ, ನಾವು ಹೋರಾಟ ಮಾಡ್ತೇವೆ ಅಂತ ಹೇಳಿದ್ರೆ ಪ್ರತಿಭಟನೆ ಮಾಡಬೇಕು, ಕಾನೂನು ಅನ್- ಅನ್ಯಾಯ ವಿರುದ್ಧ ಪ್ರತಿಭಟನೆ ಮಾಡಬೇಕು. ರಾಜಕಾರಣ ಅಂತ ರಾಜಕೀಯ ಸಲುವಾಗಿ ಮಾಡ್ತಾವಲ್ಲ, ನಾನೊಬ್ಬ ವಕೀಲ, ನನ್ನ ಕೆಲಸ ಅಂತ ಹೇಳಿದ್ರೆ ಸತ್ಯಕ್ಕಿರುವುದು ಅಥವಾ ಅನ್ಯಾಯದ ವಿರುದ್ಧ ಪ್ರತಿಭಟನೆ ಮಾಡೋದು. ನಾನು ಯಾವತ್ತು ನನಗೆ ಯಾವ ಅಧಿಕಾರನೂ ಬೇಡ, ಯಾವ ರಾಜಕೀಯ ಇಷ್ಟನೂ ಇದು ನನಗೆ ಇಚ್ಛೆ ಇಲ್ಲ.
ಉದ್ಯಮಿ ಸಂದೀಪ್ ಪೂಜಾರಿ ಮಾತನಾಡಿ, ಸರ್ಕಾರಿ ಕನ್ನಡ ಶಾಲೆಗಳನ್ನು ಉಳಿಸುವ ಅಭಿಯಾನದಲ್ಲಿ ನಮ್ಮೊಂದಿಗೆ ಎಲ್ಲರೂ ಕೈಜೋಡಿಸಿ ಎಂದರು. ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ, ಸಾಧಕರಿಗೆ ಸನ್ಮಾನ ನಡೆಯಿತು. ಮುಗ್ವಾ ಗ್ರಾಮ ಪಂಚಾಯತ್ ಅಧ್ಯಕ್ಷ ಐವಿ ನಾಯ್ಕ್ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದರು. ವೇದಿಕೆಯಲ್ಲಿ ಕರ್ನಾಟಕ ಕ್ರಾಂತಿರಂಗ ಸಂಘಟನೆಯ ಪ್ರಮುಖರಾದ ಮಂಗಲ್ದಾಸ್ ನಾಯ್ಕ್, ಜಿಲ್ಲಾ ಯುವ ಅಧ್ಯಕ್ಷ ಸಚಿನ್ ನಾಯ್ಕ್, ಕಡ್ಲೆ ಗ್ರಾಮ ಪಂಚಾಯತ್ ಸದಸ್ಯ ಗೋವಿಂದಗೌಡ, ಹೊಸ ಕುಳಿ ಗ್ರಾಮ ಪಂಚಾಯತ್ ಸದಸ್ಯ ಎಚ್ಆರ್ ಗಣೇಶ್, ವೈದ್ಯ ಪ್ರವೀಣ್ ಹೆಗಡೆ ಇನ್ನಿತರರು ಉಪಸ್ಥಿತರಿದ್ದರು. ಶಿಕ್ಷಕ ರೋಹಿದಾಸ್ ನಾಯ್ಕ್ ಕಾರ್ಯಕ್ರಮ ನಿರ್ವಹಿಸಿದರು. ನಂತರ ದರ್ಬೆಜಡ್ಡಿ ಶಾಲಾ ವಿದ್ಯಾರ್ಥಿಗಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮ, ಕುಮಟಾ ನಾದಶ್ರೀ ಕಲಾ ಕೇಂದ್ರದ ವಿದ್ಯಾರ್ಥಿನಿ ಬಿಂದು ನಾಯ್ಕ್ ಅವರಿಂದ ಭಾವಗೀತೆ ಗಾಯನ, ಕುಮಟಾದ ಡಾನ್ಸ್ ಡಿವೋಟರ್ಸ್ ತಂಡದಿಂದ ನೃತ್ಯ, ಮಂಕಿ ಸಿದ್ಧಿವಿನಾಯಕ ಯಕ್ಷಗಾನ ಮಂಡಳಿಯಿಂದ ದಕ್ಷ ಯಜ್ಞ ಎಂಬ ಪೌರಾಣಿಕ ಯಕ್ಷಗಾನ ಪ್ರದರ್ಶನಗೊಂಡು ನೆರೆದಿದ್ದ ಕಲಾಭಿಮಾನಿಗಳ ಮನ ರಂಜಿಸಿತು. Nagaraja Naik, Nudisiri news, Honnavar.